ಅಯೋಧ್ಯೆಯಿಂದ ಶ್ರೀಲಂಕಾಗೆ ಪಾದಯಾತ್ರಿ ಹೊರಟ ರಾಮ ಭಕ್ತನೊಬ್ಬ ರಾಮಗಿರಿ ಗ್ರಾಮಕ್ಕೆ ತಲುಪಿದ್ದಾನೆ ಇನ್ನು ಅಯೋಧ್ಯೆ ಮೂಲದ ಸಮರೇಂದ್ರ ಸಿಂಗ್ ರಾಥೋಡ್ ಎಂಬಾತ ಬಾಲ್ಯದಿಂದಲೂ ಶ್ರೀರಾಮನ ಭಕ್ತನಾಗಿದ್ದಾನೆ ಇನ್ನು ಶ್ರೀರಾಮ ಪಾದವಿಟ್ಟ ದೇಶದ ಎಲ್ಲ ಜಾಗಗಳಿಗೂ ಹೋಗುವ ಕನಸು ಕಂಡಿದ್ದ ಇನ್ನು ಶ್ರೀರಾಮ ಕೂಡ ಆಗಾಗ್ಗೆ ಕನಸಿನಲ್ಲಿ ಬಂದು ಹೋಗುತ್ತಿದ್ದಾಗಿ ಈ ರಾಮ ಭಕ್ತ ಹೇಳಿಕೊಂಡಿದ್ದಾನೆ ಇನ್ನು ಅಯೋಧ್ಯೆಯಿಂದ ಶ್ರೀಲಂಕಾಗೆ ಪಾದಯಾತ್ರಿ ಹೋಗುವ ಕನಸು ಕಂಡಿದ್ದು ಈ ಕನಸಿಗೆ ಒಂದು ವರ್ಷಗಳ ಹಿಂದೆ ಚಾಲನೆ ಕೂಡ ಕೊಟ್ಟಿದ್ದಾನೆ ಇನ್ನು ಅಯೋಧ್ಯೆಯಿಂದ ಶ್ರೀಲಂಕಾಗೆ ಪಾದಯಾತ್ರೆ ಹೊರಟಿದ್ದು ಈಗಾಗಲೇ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಕಿಲೋಮೀಟರ್ ಕ್ರಮಿಸಿದ್ದಾನೆ ಇನ್ನು ಈ ಪಾದಯಾತ್ರೆಯ ವೇಳೆ ರಾಮ ಬಂದು ಹೋದ ಸ್ಥಳಗಳಿಗೆಲ್ಲ ಸಮರೇಂದ್ರ ಸಿಂಗ್ ರಾತೋಡ ತೆರಳುತ್ತಿದ್ದು ಇಂದು ಬೆಳಗ್ಗೆ ಹತ್ತು ಗಂಟೆಗಾಗಲೇ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಗ್ರಾಮಕ್ಕೆ ಈ ರಾಮ ಭಕ್ತ ತಲುಪಿದ್ದಾನೆ ಇನ್ನು ಗ್ರಾಮಗಿರಿ ಶ್ರೀ ಕರಿಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಕರಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿದ್ದು ದೇವರಿಗೆ ವಿಶೇಷ ಪೂಜೆ ಕೂಡ ಸಲ್ಲಿಸುತ್ತಿದ್ದಾನೆ ಇನ್ನು ಶ್ರೀರಾಮ ತನ್ನ ವನವಾಸದ ಸಮಯದಲ್ಲಿ ಈ ಒಂದು ಕರಿಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದು ತಂಗಿ ಹೋಗಿದ್ದ ಜಾಗ ಇದಾಗಿದೆ ಹಾಗಾಗಿ ಇಲ್ಲಿಗೆ ಬಂದ ಸಮರೇಂದ್ರ ಸಿಂಗ್ ರಾಥೋಡ್ ಇನ್ನು ವಿವಿಧ ಪ್ರದೇಶಗಳಲ್ಲಿ ತೆರಳಿ ಐದು ಸಾವಿರ ಕಿಲೋಮೀಟರ್ ಕ್ರಮಿಸಿ ಶ್ರೀಲಂಕಾ ತಲುಪಲಿದ್ದಾಗಿ ತಿಳಿಸಿದ್ದಾನೆ ಇನ್ನು ಸಮರೇಂದ್ರ ಸಿಂಗ್ ರಾಥೋಡ್ ಈಗಾಗಲೇ ಎಂಟು ರಾಜ್ಯಗಳನ್ನು ದಾಟಿ ಕರ್ನಾಟಕಕ್ಕೆ ಬಂದಿದ್ದು ಇನ್ನೂ ಹಲವು ರಾಜ್ಯಗಳ ಮೂಲಕ ಶ್ರೀಲಂಕಾ ತಲುಪಲಿದ್ದಾಗಿ ಈ ಒಂದು ರಾಮಭಕ್ತ ಸಮರೇಂದ್ರ ಸಿಂಗ್ ರಾಥೋಡ್ ತಿಳಿಸಿದ್ದಾರೆ तब कृपा नयन कटाक्ष चितिवश निशि अभिलाष तनुपाय तुम बिहाय जड़ मधिहान देवि सेवही हथ भाग सुर तरु त्याग कर मनुजाहिराचौ मिलनि सोवरु सहज सुन्दर सावरु करुणा निघान जानत जानवरु ए भाति गौरियशी सिशिय सहितहिषिते अलि तुलसी भवा

फिफ्टी थाउजेंड टू सिक्सटी थाउजेंड किलोमीटर मैंने चल लिया और, मेरे को पाँच फाइव थाउजेंड जाना है पाँच हजार किलोमीटर ये तो मेरा तो नाइन्थ स्टेट है इससे पहले मैं यूपी मध्य प्रदेश छत्तीसगढ़ झारखंड उड़ीसा आंध्र तेलंगाना महाराष्ट्र अभी कर्नाटक ये इधर से मैं होस्ट होस्ट दुर्ग से फिर मैशूर मंडिया सेलम त्रिचुरापल्ली फिर तमिलनाडु लग जाता फिर उधर से केरला कन्याकुमारी चेन्नई रामेश्वर धनुष मेरा पैदल चलने का मोटिव ये है कि जो वनवास के समय राम जी गए हैं जिधर जिधर से गए हैं जहाँ जहाँ से गए हैं वो सारी जगहों से पैदल हो के जाना और सारे स्थान को जो वनवास में राम जी ने किया था वो सारे स्थान को सभी सनातनियों के सामने रखना कि वो जो स्थान वो त्रेता में किए थे वो कलयुग में कहा है इसलिए मैं पैदल आ, पैदल यात्रा कर रहा हूँ आप मैं मोटिव यही देना चाहता हूँ उद्देश्य यही देना चाहता हूँ कि जितने भी युवाएं हैं जितने लोग हैं आखंड भारत और हिंदू राष्ट्र के लिए अपना योगदान दें और समर्पित